ನಮಸ್ಕಾರ, ನಾನು ಶಿವಪ್ರಸಾದ್, ಕರ್ನಾಟಕ ವೀಲ್ಚೇರ್ ಕ್ರಿಕೆಟ್ ತಂಡದ ನಾಯಕ. ಸೊ ಇವತ್ತು JP Nagar second ಫೇಸಲ್ಲಿ ನಮ್ಮ RCBದ ಫೈನಲ್ಸ್ ಮ್ಯಾಚ್ ಪಂಜಾಬ್ ಜೊತೆಗೆ ಸ್ಕ್ರೀನಿಂಗ್ ನಡೀತಿದೆ. 18 ವರ್ಷದ ತಪಸ್ಸೇನಿದೆಯೋ ಅದು ಈ ದಿನ ಎಂಡ್ ಆಗಲಿದೆ ಅಂತ ಹೇಳಕ್ಕೆ ಬಯಸ್ತಿದ್ದೀನಿ. ರೀಸನ್ ಏನಪ್ಪ ಅಂದರೆ, ಪ್ರತಿಯೊಂದು ಸಾರಿನೂ ನಮ್ಮ ಟೀಮ್ ಕಾಂಪೋಸಿಷನ್ ಇತ್ತು, ಸ್ವಲ್ಪ ನಮ್ಮ ಬೌಲಿಂಗಲ್ಲಿ ವೀಕ್ನೆಸ್ ಇತ್ತು. ಬಟ್ ಈ ಟೈಮ್ ಏನಿದೆ, ಶಿವ ಶರ್ಮಾ ಆಗಿರ್ಬೋದು, ಹೇಜಲ್ವುಡ್ ಆಗಿರ್ಬೋದು, ಭುವಿ ಆಗಿರ್ಬೋದು, ಯಶ್ ದಯಾಲ್ ಆಗಿರ್ಬೋದು, ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಸೊ ಎಲ್ಲ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟು ಬಂದಿದ್ದಾರೆ. ಅದಲ್ದಿರ ನಮ್ಮ ಬ್ಯಾಟಿಂಗು ಅಷ್ಟೇ ತುಂಬ ಸಖತ್ತಾಗಿ ಆಡ್ತಿದ್ದಾರೆ. ಅದರಲ್ಲೂ ಫಿನಿಶಿಂಗ್ ಅಂತೂ ರೊಮ್ಯಾರಿಯೋ ಶೆಪರ್ಡ್ ಆಗಿರ್ಬೋದು, ಜಿತೇಶ್ ಶರ್ಮಾ ಆಗಿರ್ಬೋದು, ಟಿಮ್ ಡೇವಿಡ್ ಅವರ ಫಿನಿಶಿಂಗ್ ಅಂತೂ ಬೊಂಬಾಟಾಗಿದೆ. ಸೊ ಇದೊಂದು ಏನಂತ ಹೇಳಿದ್ರೆ, ನನ್ನೊಂದು ಆಸೆ ಏನಂದರೆ, ಈ 18 ವರ್ಷದ ಏನೋ ಡೆಡಿಕೇಶನ್ ಮತ್ತು ಎಫರ್ಟ್ಸ್ ಏನಿದೆಯೋ ಇವತ್ತಿಗೆ ಎಂಡ್ ಆಗಬೇಕು. ವಿಕ್ಟ್ರಿ ಏನಿದೆಯೋ ನಮ್ಮ ಅಪ್ಪುಗೆ ಡೆಡಿಕೇಟ್ ಮಾಡಬೇಕು ಅಂತ ಹೇಳಿ ಹೇಳ್ಕೊತಿದ್ದೀನಿ. ಜೈ RCB.
Thank you sir.